ಸಮಯ ಕ್ರಿಸ್ತಶಕ 1399. ದಕ್ಷಿಣದ ಪುಟ್ಟ ಸಾಮ್ರಾಜ್ಯವೊಂದು ಕತ್ತಲೆಯಲ್ಲಿ ಮುಳುಗಿತು. ಅನ್ಯಾಯದ ವಿರುದ್ಧ ಹೋರಾಡಲಾಗದೆ ನೊಂದ ರಾಣಿಯೊಬ್ಬಳು ರಕ್ಷಕನಿಗಾಗಿ ಕಾಯುತ್ತಿದ್ದಳು. ಸರಿಯಾಗಿ ಅದೇ ಸಮಯಕ್ಕೆ ದೈವ ಸಂಕಲ್ಪದಂತೆ ಉತ್ತರದಿಂದ ದಕ್ಷಿಣಕ್ಕೆ ಇಬ್ಬರು ವೀರರು ಬಂದಿಳಿದರು. ಆ ಒಂದು ಕ್ಷಣ, ಒಬ್ಬ ರಾಣಿ, ಇಬ್ಬರು ಯುವಕರು ಮತ್ತು ಒಂದು ವಚನ. ಹೀಗೆ ಹುಟ್ಟಿದ್ದೇ ಮೈಸೂರು ಒಡೆಯರ್ ರಾಜವಂಶ. ಇದು ಕೇವಲ ರಾಜರ ಕಥೆಯಲ್ಲ, ಇದು 550 ವರ್ಷಗಳ ಕಾಲ ಈ ನಾಡನ್ನು ಕಟ್ಟಿ ಆಳಿದ, ಭಾರತದ ಇತಿಹಾಸದಲ್ಲೇ ಸುವರ್ಣಾಕ್ಷರಗಳಲ್ಲಿ ಬರೆದಿಟ್ಟ ಪರಂಪರೆಯ ಉದಯದ ಕಥೆ. ಬನ್ನಿ, ತ್ಯಾಗ ಮತ್ತು ವೈಭವದ ಆ ರೋಚಕ ಇತಿಹಾಸವನ್ನು ಇಂದು ನಾವು ತಿಳಿಯೋಣ. ಅದು 14ನೇ ಶತಮಾನದ ಕೊನೆಯ ಅಧ್ಯಾಯ. ವಿಜಯನಗರ ಸಾಮ್ರಾಜ್ಯದ ಕೀರ್ತಿ ಪತಾಕೆ ಆಗಸದೆತ್ತರಕ್ಕೆ ಹಾರಾಡುತ್ತಿದ್ದ ಸುವರ್ಣ ಕಾಲವದು. ಆದರೆ ದೀಪದ ಕೆಳಗೆ ಕತ್ತಲು ಎನ್ನುವಂತೆ ಆ ಮಹಾನ್ ಸಾಮ್ರಾಜ್ಯದ ನೆರಳಿನಲ್ಲಿ ಎಷ್ಟೋ ಸಣ್ಣ ಪುಟ್ಟ ಸಂಸ್ಥಾನಗಳು ಉಸಿರಾಡಲು ಕಷ್ಟಪಡುತ್ತಿದ್ದವು. ಅಂತಹ ನೂರಾರು ಪಾಳೆಪಟ್ಟುಗಳ ನಡುವೆ ಕೇವಲ ಮಹಿಷ ಮಂಡಲ ಎಂದು ಗುರುತಿಸಿಕೊಂಡಿದ್ದ ಆ ಪುಟ್ಟ ಊರೇ ಮುಂದೆ ಇತಿಹಾಸ ಸೃಷ್ಟಿಸಿದ ನಮ್ಮ ಮೈಸೂರು. ಒಡೆಯರ್ ವಂಶದ ಮೂಲದ ಬಗ್ಗೆ ಒಂದು ರೋಚಕ ಇತಿಹಾಸವಿದೆ. ಅದರ ಪ್ರಕಾರ ಶ್ರೀಕೃಷ್ಣನ ದ್ವಾರಕೆಯಿಂದ ಹೊರಟ ಯದುರಾಯ ಮತ್ತು ಕೃಷ್ಣರಾಯ ಎಂಬ ಇಬ್ಬರು ಕ್ಷತ್ರಿಯ ಸಹೋದರರು ದಕ್ಷಿಣದ ತೀರ್ಥಯಾತ್ರೆಗೆ ಬಂದರು. ವಿಧಿಯವರನ್ನು ಮೊದಲು ಕರೆದು ತಂದದ್ದು ಮೇಲುಕೋಟೆಗೆ. ಅಲ್ಲಿನ ಚಲುವನಾರಾಯಣ ಸ್ವಾಮಿಯ ದರ್ಶನ ಪಡೆದ ನಂತರ ದೈವ ಪ್ರೇರಣೆಯಂತೆ ಅವರು ಮೈಸೂರು ಯಾತ್ರೆಯಾಗಿರಲಿಲ್ಲ, ಒಂದು ಸಾಮ್ರಾಜ್ಯ ಸ್ಥಾಪನೆಯ ಆರಂಭವಾಗಿತ್ತು. ಆದರೆ ಅವರು ಮೈಸೂರಿಗೆ ಕಾಲಿಟ್ಟಾಗ ಅಲ್ಲಿನ ದೃಶ್ಯವೇ ಬೇರೆಯಾಗಿತ್ತು. ಮೈಸೂರು ಅರಾಜಕತೆಯ ಬೆಂಕಿಯಲ್ಲಿ ಬೇಯುತ್ತಿತ್ತು. ಪಾಳೆ ಚಾಮರಾಜರು ಅಕಾಲಿಕ ಮರಣ ಹೊಂದಿದ್ದರು. ಇತ್ತ ರಕ್ಷಣೆಗೆ ಯಾರೂ ಇಲ್ಲದೆ ರಾಣಿ ಮತ್ತು ಸುಂದರ ರಾಜಕುಮಾರಿ ದೇವಾಜ್ಜಮಣ್ಣಿ ದಿಕ್ಕಿಲ್ಲದಂಟಾಗಿದ್ದರು. ಹಸಿದ ಹದ್ದಿನಂತೆ ಇದೇ ಸಮಯಕ್ಕಾಗಿ ಕಾಯುತ್ತಿದ್ದ ಕರುಗಹಳ್ಳಿಯ ಕಪಟಿ ಮಾರನಾಯಕ ಕೇವಲ ಸಿಂಹಾಸನವನ್ನಷ್ಟೇ ಅಲ್ಲ, ರಾಜಕುಮಾರಿ ದೇವಾಜ್ಯಮಣ್ಣಿಯನ್ನು ತನಗೆ ಮದುವೆ ಮಾಡಿಕೊಡಬೇಕು ಎಂದು ರಾಣಿಯ ಮೇಲೆ ದೌರ್ಜನ್ಯ ನಡೆಸುತ್ತಿದ್ದ.
ರಾಣಿಯ ಸಂಕಷ್ಟ ಆ ಇಬ್ಬರು ವೀರರ ಕಿವಿಗೆ ಬಿತ್ತು. ಅಬಲೆಯರ ಕಣ್ಣೀರು ಆ ಕ್ಷತ್ರಿಯರ ರಕ್ತವನ್ನು ಕುದಿಸಿತು. ಭಯಪಡಬೇಡಿ ತಾಯಿ, ನಾವಿದ್ದೇವೆ ಎಂದು ಅಭಯ ನೀಡಿದ ಯದುರಾಯರು ರಣರಂಗದಲ್ಲಿ ಅಬ್ಬರಿಸಿದರು. ಅವರ ಪರಾಕ್ರಮದ ಮುಂದೆ ದಳವಾಯಿ ಮಾರನಾಯಕನ ಆಟ ನಡೆಯಲಿಲ್ಲ. ಅಧರ್ಮದ ಅಟ್ಟಹಾಸ ಅಂತ್ಯವಾಯಿತು. ಇದರಿಂದ ಹರ್ಷಗೊಂಡ ರಾಣಿ ತನ್ನ ಮಗಳು ದೇವಾಜಮ್ಮಣ್ಣಿಯನ್ನು ಯದುರಾಯರಿಗೆ ಧಾರೆ ಎರೆದರು. ಕ್ರಿಸ್ತಶಕ 1399, ಅದು ಮೈಸೂರಿನ ಪಾಲಿಗೆ ಸುವರ್ಣಾಕ್ಷರಗಳಲ್ಲಿ ಬರೆದಿಡಬೇಕಾದ ವರ್ಷ. ಯದುರಾಯರು ಒಡೆಯರ್ ಎಂಬ ಬಿರುದಿನೊಂದಿಗೆ ಸಿಂಹಾಸನ ಏರಿದರು. ಕೇವಲ ಒಬ್ಬ ಯುವಕನ ಸಾಹಸದಿಂದ ಒಂದು ಮಹಾನ್ ಸಾಮ್ರಾಜ್ಯಕ್ಕೆ ಅಲ್ಲಿ ಭದ್ರ ಬುನಾದಿ ಬಿತ್ತು.
ಯದುರಾಯರ ನಂತರದ 150 ವರ್ಷಗಳು ಮೈಸೂರಿನ ಪಾಲಿಗೆ ತಯಾರಿಯ ಕಾಲವಾಗಿತ್ತು. ವಿಜಯನಗರ ಸಾಮ್ರಾಜ್ಯದ ಅಧೀನದಲ್ಲಿದ್ದರೂ ಒಡೆಯರ್ ರಾಜರು ಸುಮ್ಮನೆ ಕೂಡಲಿಲ್ಲ. ವಿಜಯನಗರವೆಂಬ ಗುರುವಿನ ಅಡಿಯಲ್ಲಿ ಒಬ್ಬ ಶಿಸ್ತಿನ ವಿದ್ಯಾರ್ಥಿಯಂತೆ ಇದ್ದುಕೊಂಡೇ ಯುದ್ಧತಂತ್ರ ಮತ್ತು ಆಡಳಿತದ ಸೂಕ್ಷ್ಮಗಳನ್ನು ಮೈಸೂರು ಕರಗತ ಮಾಡಿಕೊಂಡಿತು. ಹೊರಜಗತ್ತಿಗೆ ಅವರು ಸಾಮಂತರಾಗಿದ್ದರು, ಆದರೆ ಒಳಗೊಳಗೆ ಸ್ವತಂತ್ರವಾಗಿ ಮೌನವಾಗಿ ವೃದ್ಧಿಸಿಕೊಳ್ಳುತ್ತಿದ್ದರು. ಯದುರಾಯರ ನಂತರ ಬಂದವರು ಕೇವಲ ಸಿಂಹಾಸನ ಕಾಯುವವರಾಗಿರಲಿಲ್ಲ, ಅವರು ಸಾಮ್ರಾಜ್ಯದ ಶಿಲ್ಪಿಗಳಾಗಿದ್ದರು. 1423ರಿಂದ 1553ರವರೆಗೆ, ಅಂದರೆ ಸುಮಾರು ಒಂದೂವರೆ ಶತಮಾನದ ಕಾಲ ಮೈಸೂರಿನ ಕತ್ತಿ ಹೋಗುತ್ತಲೇ ಹೋಯಿತು. ಬೆಟ್ಟದ ಚಾಮರಾಜ ಒಡೆಯರ್, ತಿಮ್ಮರಾಜ ಒಡೆಯರ್ ಮತ್ತು ನಂತರ ಬಂದ ಇಬ್ಬರು ಚಾಮರಾಜ ಒಡೆಯರುಗಳು, ಹೀಗೆ ಒಬ್ಬರ ಹಿಂದೆ ಒಬ್ಬರಂತೆ ಬಂದ ಸಮರ್ಥ ರಾಜರು ಮೈಸೂರನ್ನು ಒಂದು ಭದ್ರಕೋಟೆಯನ್ನಾಗಿ ಪರಿವರ್ತಿಸಿದರು. ಅಲ್ಲಿಯವರೆಗೂ ತಲೆ ಎತ್ತಿ ಮೆರೆಯುತ್ತಿದ್ದ ಸುತ್ತಮುತ್ತಲಿನ ಪಾಳೆಗಾರರು ಮೈಸೂರಿನ ಪರಾಕ್ರಮದ ಮುಂದೆ ತಲೆಬಾಗುವಂತಾಯಿತು. ಮೈಸೂರು ಈಗ ಕೇವಲ ಒಂದು ಊರಾಗಿರಲಿಲ್ಲ, ಅದು ದಕ್ಷಿಣದ ಪ್ರಬಲ ಶಕ್ತಿಯಾಗಿ ರೂಪಾಂತರಗೊಳ್ಳುತ್ತಿತ್ತು. ಆ ಆರಂಭಿಕ ಅರಸರ ಮಂತ್ರ ಒಂದೇ ಆಗಿತ್ತು: ವಿಜಯನಗರ ಸಿಂಹಾಸನಕ್ಕೆ ಅಚಲ ನಿಷ್ಠೆ. ಆದರೆ ಆ ನಿಷ್ಠೆಯ ಜೊತೆ ಜೊತೆಗೆ ಮೈಸೂರಿನ ಆಂತರಿಕ ಶಕ್ತಿಯನ್ನು ಅವರು ಉಕ್ಕಿನಂತೆ ಬಲಪಡಿಸಿದರು. ಒಂದು ಕಡೆ ರೈತನ ನೇಗಿಲು ಭೂಮಿಯನ್ನು ಹದ ಮಾಡಿದರೆ, ಇನ್ನೊಂದು ಕಡೆ ಸೈನಿಕನ ಕತ್ತಿ ರಣರಂಗಕ್ಕೆ ಸಜ್ಜಾಗುತ್ತಿತ್ತು. ತೆರಿಗೆ ವ್ಯವಸ್ಥೆಯನ್ನು ಸರಿಪಡಿಸಿ ಖಜಾನೆಯನ್ನು ತುಂಬಿಸಿದರು. ನೆನಪಿರಲಿ, ಮೈಸೂರು ಆಗ ಇನ್ನೂ ಸ್ವತಂತ್ರವಾಗಿರಲಿಲ್ಲ. ಆದರೆ ಯಾರ ಹಂಗವಿಲ್ಲದೆ ತನ್ನ ಸ್ವಂತ ಕಾಲು ಮೇಲೆ ತಾನು ನಿಲ್ಲುವ ತಾಕತ್ತನ್ನು ಮೈಸೂರು ಆಗಲೇ ಗಳಿಸಿಕೊಂಡಿತ್ತು. ಮೈಸೂರಿನ ಇತಿಹಾಸದಲ್ಲಿ 1553ರಿಂದ 1576ರ ಕಾಲಘಟ್ಟ ಬಹಳ ವಿಶೇಷ. ಮೊದಲು ಬಂದವರು ಎರಡನೇ ತಿಮ್ಮರಾಜ ಒಡೆಯರ್. ಇವರ ಪರಾಕ್ರಮ ಎಷ್ಟಿತ್ತು ಅಂದ್ರೆ, ಸುತ್ತಮುತ್ತಲಿನ ಪಾಳೆಗಾರರು ಇವರ ಹೆಸರನ್ನು ಕೇಳಿದರೆ ಸಾಕು ನಡುಗುತ್ತಿದ್ರು. ಬಿರುದೆಂತೆಂಬರ ಗಂಡ ಎಂಬ ಗರ್ವದ ಬಿರುದು ಇವರ ಪರಾಕ್ರಮಕ್ಕೆ ಸಾಕ್ಷಿಯಾಗಿತ್ತು. ನಂತರ ಆಳ್ವಿಕೆಗೆ ಬಂದವರು ನಾಲ್ಕನೇ ಚಾಮರಾಜ ಒಡೆಯರು. ವಿಧಿಯಾಟ ನೋಡಿ, ಮನುಷ್ಯರ ವಿರುದ್ಧ ಗೆದ್ದ ರಾಜವಂಶ ಪ್ರಕೃತಿಯ ಮುಂದೆ ಮಂಡಿಯೂರುವ ಸನ್ನಿವೇಶ ಬಂತು. ಚಾಮುಂಡಿ ಬೆಟ್ಟದಲ್ಲಿ ಸಿಡಿಲಿನ ಹೊಡೆತಕ್ಕೆ ಸಿಕ್ಕ ಚಾಮರಾಜರು ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾದರು. ಆದರೆ ಸಿಡಿಲಿನ ತಾಪಕ್ಕೆ ಕಳೆದುಕೊಂಡ ತಲೆಕೂದಲು ಮತ್ತೆ ಬರಲೇ ಇಲ್ಲ. ಅಂದಿನಿಂದ ಅವರು ಬೋಳ ಚಾಮರಾಜ ಒಡೆಯರ್ ಎಂದೇ ಖ್ಯಾತರಾದರು. ಸಾವು ಗೆದ್ದ ರಾಜನ ವಿಚಿತ್ರ ಕಥೆಯಿದು.
1556 ವಿಜಯನಗರ ಸಾಮ್ರಾಜ್ಯ ಧೂಳಿಪಟವಾಯಿತು. ದಕ್ಷಿಣ ಭಾರತದ ರಾಜಕೀಯ ಚಿತ್ರಣವೇ ಅಲ್ಲೋಲ ಕಲ್ಲೋಲವಾಯಿತು. ಆದರೆ ಈ ಬಿರುಗಾಳಿಯ ನಡುವೆಯೂ ಒಂದು ಹಣತೆ ಆರದೆ ಉಳಿದಿತ್ತು. ಅದೇ ಮೈಸೂರು. ಬೃಹತ್ ಹೆಮ್ಮರ ಉರುಳಿದಾಗ ಅದರ ಬುಡದಲ್ಲಿದ್ದ ಸಣ್ಣ ಗಿಡಕ್ಕೆ ಬಾನಿನತ್ತ ಬೆಳೆಯಲು ದಾರಿ ಸಿಕ್ಕಂತಾಯಿತು. ಮೈಸೂರು ಇಷ್ಟು ದಿನ ಕಾಯುತ್ತಿದ್ದ ಆ ಸ್ವಾತಂತ್ರ್ಯದ ಗಳಿಗೆ ಈಗ ಹತ್ತಿರ ಬಂದಿತ್ತು. ದೊಡ್ಡ ಮರ ಬಿದ್ದಾಗ ಭೂಮಿ ನಡುಗುವುದು ಸಹಜ.
ವಿಜಯನಗರದ ಪತನ ಇಡೀ ದಕ್ಷಿಣ ಭಾರತವನ್ನೇ ನಡುಗಿಸಿತ್ತು. ಈ ರಾಜಕೀಯ ನಿರ್ವಾತವನ್ನು ಬಳಸಿಕೊಂಡು ಸ್ವತಂತ್ರರಾಗಲು ಅನೇಕರು ತುದಿಗಾಲಲ್ಲಿ ನಿಂತಿದ್ದರು. ಆದರೆ ವಿಧಿ ಮೈಸೂರಿಗೆ ಬೇರೆಯದೇ ಆಟ ಬರೆದಿತ್ತು. 1578ರಲ್ಲಿ ಮೈಸೂರಿನ ಚುಕ್ಕಾಣಿ ಹಿಡಿದ ರಾಜ ಒಡೆಯರ್ ಆ ಅವಕಾಶವನ್ನು ಸರಿಯಾಗಿ ಬಳಸಿಕೊಂಡರು. ಒಡೆಯರ್ ವಂಶದ ಕೀರ್ತಿಯನ್ನು ಮುಂದಿನ ಹಂತಕ್ಕೆ ತೆಗೆದುಕೊಂಡು ಹೋಗಬಲ್ಲ ನಾಯಕನೊಬ್ಬನ ಉದಯವಾಯಿತು. ಕೇವಲ 33 ಹಳ್ಳಿಗಳಿಗೆ ಸೀಮಿತವಾಗಿದ್ದ ಮೈಸೂರನ್ನು ಒಂದು ದೊಡ್ಡ ರಾಜ್ಯವಾಗಿ ಪರಿವರ್ತಿಸಿದ ಕೀರ್ತಿ ರಾಜ ಒಡೆಯರಿಗೆ ಸಲ್ಲುತ್ತದೆ. ಅವರು ಮೊದಲು ಮಾಡಿದ್ದೇ ವಿಜಯನಗರಕ್ಕೆ ಕೊಡುತ್ತಿದ್ದ ಕಪ್ಪವನ್ನು ನಿಲ್ಲಿಸಿದ್ದು. ಇದು ಮಗು ಬೆಳೆದು ದೊಡ್ಡದಾಗಿ ತನ್ನ ತಂದೆ ತಾಯಿಯಿಂದ ಸ್ವತಂತ್ರವಾಗಿ ನಿಂತಂತೆ ಮೈಸೂರಿನ ಸ್ವಾತಂತ್ರ್ಯದ ಘೋಷಣೆಯಾಗಿತ್ತು. ಅವರು ಶ್ರೀರಂಗಪಟ್ಟಣದಲ್ಲಿದ್ದ ವಿಜಯನಗರದ ಪ್ರತಿನಿಧಿ ತಿರುಮಲರಾಯನನ್ನು ಸೋಲಿಸಿ 1610ರಲ್ಲಿ ಶ್ರೀರಂಗಪಟ್ಟಣವನ್ನು ತಮ್ಮ ರಾಜಧಾನಿಯನ್ನಾಗಿ ಮಾಡಿಕೊಂಡರು. ಕಾವೇರಿ ನದಿಯಿಂದ ಸುತ್ತುವರಿದ ದ್ವೀಪವಾಗಿದ್ದ ಶ್ರೀರಂಗಪಟ್ಟಣ ಶತ್ರುಗಳಿಂದ ರಕ್ಷಣೆ ಪಡೆಯಲು ನೀರಿನಿಂದ ಆವೃತವಾದ ಒಂದು ನೈಸರ್ಗಿಕ ಕೋಟೆಯಂತಿತ್ತು. ಇದೇ ವರ್ಷ ರಾಜ ಒಡೆಯರವರು ವಿಜಯನಗರದ ಸಂಪ್ರದಾಯವನ್ನು ಅನುಸರಿಸಿ ಶ್ರೀರಂಗಪಟ್ಟಣದಲ್ಲಿ ವೈಭವದ ದಸರಾ ಉತ್ಸವವನ್ನು ಪ್ರಾರಂಭಿಸಿದರು. ಅಂದಿನಿಂದ ಇಂದಿನವರೆಗೂ ದಸರಾ ಮೈಸೂರಿನ ಸಾಂಸ್ಕೃತಿಕ ಗುರುತಿನ ಅವಿಭಾಜ್ಯ ಅಂಗವಾಗಿದೆ. ಆದರೆ ಬೆಳಕಿದ್ದ ಕಡೆ ಕತ್ತಲೂ ಇರುತ್ತದಲ್ಲವೇ? ರಾಜ ಒಡೆಯರವರ ವಿಜಯದ ಕಹಳೆ ಮೊಳಗುತ್ತಿದ್ದಂತೆಯೇ ಇತ್ತ ಒಂದು ಕರಾಳ ಇತಿಹಾಸವೂ ಜನ್ಮ ತಾಳುತ್ತಿತ್ತು. ಶ್ರೀರಂಗಪಟ್ಟಣ ಕೈವಶವಾಯಿತು. ಆದರೆ ಅಲ್ಲಿನ ರಾಣಿ ಅಲಮೇಲಮ್ಮನ ಬಳಿಯಿದ್ದ ಅಮೂಲ್ಯ ಆಭರಣಗಳ ಮೇಲೆ ರಾಜರ ಕಣ್ಣು ಬಿತ್ತು. ಆ ಒಡವೆಗಳನ್ನು ತನಗೆ ನೀಡುವಂತೆ ರಾಜರು ಆಜ್ಞಾಪಿಸಿದರು. ಸ್ವಾಭಿಮಾನಿ ಅಲಮೇಲಮ್ಮ ಅದಕ್ಕೆ ಒಪ್ಪಲಿಲ್ಲ. ಸೈನಿಕರಿಂದ ತಪ್ಪಿಸಿಕೊಳ್ಳಲು ಓಡಿ ಹೋಗಿ ಮಾಲಂಗಿಯ ಮಡುವಿನ ದಡದಲ್ಲಿ ನಿಂತರು. ಸಾವಿನ ಅಂಚಿನಲ್ಲಿ ನಿಂತು ಆಕೆ ನುಡಿದ ಆ ಮೂರು ಸಾಲುಗಳು ಇಂದಿಗೂ ಮೈಸೂರಿನ ಪಾಲಿಗೆ ಅಚ್ಚಳಿಯದ ಶಾಸನವಾಗಿವೆ. ತಲಕಾಡು ಮರಳಾಗಲಿ, ಮಾಲಂಗಿ ಮಡುವಾಗಲಿ, ಮೈಸೂರು ಅರಸರಿಗೆ ಮಕ್ಕಳಾಗದಿರಲಿ ಎಂದು ಶಪಿಸಿ ಕಾವೇರಿಯ ಒಡಲು ಸೇರಿದರು. ಇದು ಕಾಕತಾಳೀಯವೋ ಅಥವಾ ಶಾಪದ ಮಹಿಮೆಯೋ, ಅಂದಿನಿಂದ ಇಂದಿನವರೆಗೂ ಒಡೆಯರ್ ವಂಶದಲ್ಲಿ ಪುತ್ರ ಸಂತಾನದ ಸಮಸ್ಯೆ ಪದೇ ಪದೇ ಕಾಡುತ್ತಲೇ ಇದೆ. ರಾಜ ಒಡೆಯರ್ ನಂತರ ಆರನೇ ಚಾಮರಾಜ ಒಡೆಯರ್ ರಾಜ್ಯವನ್ನು ವಿಸ್ತರಿಸಿದರು ನಿಜ. ಆದರೆ ಮೈಸೂರಿನ ಇತಿಹಾಸ ಕಂಡ ನಿಜವಾದ ಗಂಡುಗಲಿ ಎಂದರೆ 1638ರಲ್ಲಿ ಸಿಂಹಾಸನ ಏರಿದ ರಣಧೀರ ಕಂಠೀರವ ನರಸರಾಜ ಒಡೆಯರ್. ಉತ್ತರದಿಂದ ಧಾವಿಸಿ ಬಂದ ಬಿಜಾಪುರದ ಸುಲ್ತಾನರ ಬೃಹತ್ ಸೈನ್ಯವನ್ನು ಕಂಡು ಮೈಸೂರು ಬೆಚ್ಚಲಿಲ್ಲ. ಕಾರಣ, ಅಲ್ಲಿ ಕಾವಲಿದ್ದದ್ದು ಈ ರಣಧೀರ. ಬಿಜಾಪುರದ ಸೈನ್ಯವನ್ನು ಧೂಳಿಪಟ ಮಾಡಿ ಮೈಸೂರಿನ ಸ್ವಾತಂತ್ರ್ಯವನ್ನು ಉಳಿಸಿದರು. ಕೇವಲ ಕತ್ತಿಯಲ್ಲ, ಆರ್ಥಿಕವಾಗಿಯೂ ಮೈಸೂರು ಯಾರ ಹಂಗಿನಲ್ಲೂ ಇಲ್ಲ ಎಂದು ತೋರಿಸಲು ತಮ್ಮದೇ ಆದ ಟಂಕಸಾಲೆಯನ್ನು ಸ್ಥಾಪಿಸಿದರು. ಅಂದು ಅವರು ಚಲಾವಣೆಗೆ ತಂದ ಕಂಠೀರಾಯಿ ಪಗೋಡ ನಾಣ್ಯಗಳು ಮೈಸೂರಿನ ಸಾರ್ವಭೌಮತ್ವಕ್ಕೆ ಹಿಡಿದ ಕನ್ನಡಿಯಂತಿದ್ದವು. 1672ರಿಂದ 1704, ಇದು ಮೈಸೂರು ಇತಿಹಾಸದ ಸುವರ್ಣ ಅಧ್ಯಾಯ. ಆಗ ಸಿಂಹಾಸನ ಏರಿದವರು ಚಿಕ್ಕ ದೇವರಾಜ ಒಡೆಯರ್. ಇವರನ್ನು ಕೇವಲ ರಾಜ ಎನ್ನುವಂತಿಲ್ಲ, ಇವರೊಬ್ಬ ದಕ್ಷ ಆಡಳಿತಗಾರ ಮತ್ತು ಮಹಾಪರಾಕ್ರಮಿಯೂ ಹೌದು. ಒಂದು ಕಡೆ ಮರಾಠರು ಮತ್ತು ಮೊಘಲರಂತಹ ಬಲಿಷ್ಠ ಸಾಮ್ರಾಜ್ಯಗಳ ದಾಳಿಯನ್ನು ತಡೆದು ನಿಲ್ಲಿಸಿದರು. ಮತ್ತೊಂದು ಕಡೆ ಆಡಳಿತದಲ್ಲಿ ಕ್ರಾಂತಿಯನ್ನೇ ಮಾಡಿದರು. ಇಂದಿನ ಕಾರ್ಪೊರೇಟ್ ಕಂಪನಿಗಳಲ್ಲಿರುವಂತೆ ಅಂದೇ ರಾಜ್ಯದ ಆಡಳಿತವನ್ನು 18 ಚಾವಡಿಗಳಾಗಿ, ಅಂದ್ರೆ 18 ಇಲಾಖೆಗಳಾಗಿ ವಿಂಗಡಿಸಿದ ಕೀರ್ತಿ ಇವರದ್ದು.
ಅಷ್ಟೇ ಅಲ್ಲ, ಇಂದಿನ ಪೋಸ್ಟ್ ಆಫೀಸ್ ವ್ಯವಸ್ಥೆಗೆ ಬುನಾದಿ ಹಾಕಿದ್ದು ಇದೇ ಚಿಕ್ಕದೇವರಾಜ ಒಡೆಯರ್. ಇವರ ಕಾಲದಲ್ಲಿ ಮೈಸೂರು ಸಂಪತ್ತು ಮತ್ತು ಶಕ್ತಿಯಲ್ಲಿ ಎಷ್ಟು ಎತ್ತರಕ್ಕೆ ಬೆಳೆಯಿತೆಂದರೆ, ಇತಿಹಾಸ ಇವರನ್ನು ನವಕೋಟಿ ನಾರಾಯಣ ಎಂದು ಕರೆದು ಗೌರವಿಸಿತು.
33 ಹಳ್ಳಿಗಳಿಂದ ಆರಂಭವಾದ ಮೈಸೂರು ಚಿಕ್ಕದೇವರಾಜ ಒಡೆಯರ್ ಕಾಲಕ್ಕೆ ಸಂಪತ್ತಿನ ಶಿಖರ ಏರಿತು. ನಮ್ಮ ನಾಡಿನ ಈ ಹೆಮ್ಮೆಯ ಇತಿಹಾಸವನ್ನು ತಿಳಿಯುವ ನಿಮ್ಮ ಆಸಕ್ತಿಗೆ ಒಂದು ಸಲಾಂ. ಇದೇ ರೀತಿಯ ರೋಚಕ ಇತಿಹಾಸಕ್ಕಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಭಾಗದಲ್ಲಿ ಮೈಸೂರು ಇತಿಹಾಸದ ಅತ್ಯಂತ ಸಂಕೀರ್ಣ ಅಧ್ಯಾಯವನ್ನು ತೆರೆಯಲಿದ್ದೇವೆ. ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್ ಪ್ರವೇಶ, ಬ್ರಿಟಿಷರ ಕುತಂತ್ರ ಮತ್ತು ಕಳೆದುಕೊಂಡ ಸಾಮ್ರಾಜ್ಯವನ್ನು ಒಡೆಯರ್ ವಂಶಸ್ಥರು ಮತ್ತೆ ಪಡೆದ ಆ ರೋಚಕ ಹೋರಾಟ ಎಲ್ಲವನ್ನೂ ಮುಂದಿನ ವಿಡಿಯೋದಲ್ಲಿ ತಿಳಿಯೋಣ.